ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ದಿವಸ Ballari ನಗರದಲ್ಲಿ ಹದಿನೈದನೇ ವಾರ್ಡ್ನಲ್ಲಿ ಎಂ ಜಿ ಎಂ ಗ್ರಾಂಟ್ ಅಲ್ಲಿ ಸುಮಾರು ಎರಡು ಕೋಟಿ ವಡ್ರಬಂಡ ಪ್ರಾಂತಕ್ಕೆ ಭರತ್ ಬಿಸ್ಕೆಟ್ ಫ್ಯಾಕ್ಟರಿ ಕಡೆ ಬ್ರಿಡ್ಜ್ಗೆ ಸನ್ಮಾನ್ಯ ಶ್ರೀ ನರಭರತ್ ರೆಡ್ಡಿ ಸಾಹೇಬರು, ಇದು ರಾಜಕಾಲುವೆ ಸುಮಾರು ಬ್ರಿಟಿಷ್ ಕಾಲದಿಂದ ಇತ್ತು, ಬಹಳ ತೊಂದರೆ ಇತ್ತು. ಇದು ಬ್ಲಾಕ್ ಆಗಿದ್ಕೋಸ್ಕರ ಬೇರೆ ಕಡೆ ಎಲ್ಲ ಸುಮಾರು ಒಂದು ಹತ್ತು ವಾರ್ಡ್ ಅಲ್ಲಿ ನೀರನ್ನು ಜಾಸ್ತಿ ಆಗ್ತತೆ, ಇಲ್ಲಿಂದ ಬಾಯಿ ಬಂದ್ ಆಗಿತ್ತು. ಅದಕ್ಕೋಸ್ಕರ ನಾವು ಯಾವಾಗ ಭರತ್ ರೆಡ್ಡಿ ಸಾಹೇಬ್ರ ಕಡೆ ಗಮನಕ್ಕೆ ತಗೊಂಡು ಹೋದ್ರು, ಇಮಿಡಿಯೇಟ್ಲಿ ಸಾಹೇಬರು ಇದಕ್ಕೆ ಸ್ಪಂದಿಸಿ ಇದಕ್ಕೆ ಸುಮಾರು ಎರಡು ಕೋಟಿಯನ್ನು ಅನುದಾನವನ್ನು ಸ್ಯಾಂಕ್ಷನ್ ಮಾಡಿಸಿ ಹದಿನೈದನೇ ವಾರ್ಡ್ಗೆ ಕೊಟ್ ಕೊಡಿಸಿದ್ದಾರೆ. ಈ ದಿವಸ ಭೂಮಿ ಪೂಜೆ ಆಗಿದೆ. ಇಡೀ Ballari ನಗರದಲ್ಲಿ ಹದಿನೈದನೇ ವಾರ್ಡ್ ಜನರೆಲ್ಲರೂ ಎಲ್ಲಾ ವಾರ್ಡ್ ನಮ್ಮ ವಾರ್ಡ್ ಅಲ್ಲಿ ಸಿಮೆಂಟ್ ರೋಡ್ ಮತ್ತೆ ಈ ರೋಡ್ ಅಲ್ಲಿ ನಾವು ಈ ರೋಡ್ ಸುಮಾರು ಈ Ballari ನಗರದ ಹದಿನೈದನೇ ವಾರ್ಡ್ ನಲ್ಲಿ ಸುಮಾರು ಮೂರು ಶಾಸಕರಿದ್ದಾರೆ, ನಾಲ್ಕು ಶಾಸಕರಿದ್ದಾರೆ. ಆ ಕಾಲದಿಂದ ಈ ರೋಡ್ ಪೆಂಡಿಂಗ್ ಇತ್ತು. ಈ ದಿವಸ ಒಳ್ಳೆ ಕೆಲಸ ಆಗಿದೆ, ಡಬಲ್ ರೋಡ್ ಆಗಿದೆ ಹದಿನೈದನೇ ವಾರ್ಡ್. ನಾನು ಕಾರ್ಪೊರೇಟರ್ ಆದ್ಮೇಲೆ ಈ ರೋಡ್ ಕೂಡ ಒಂದು ಡೆವಲಪ್ಮೆಂಟ್ ಆಗಿದೆ ಶಾಸಕರ ಆಶೀರ್ವಾದದಿಂದ. ಸನ್ಮಾನ್ಯ ಶ್ರೀ ನರ ಭರತ್ ರೆಡ್ಡಿ ಸಾಹೇಬ್ರು ಅಂತ ಹೇಳಿದ್ರೆ ಅವರು ಡೆವಲಪ್ಮೆಂಟ್ ಭರತ್ ರೆಡ್ಡಿ ಸರ್ ಅಂತ ಹೇಳಿ ಹೆಸರು ಇಡಬೇಕು Ballari ನಗರಕ್ಕೆ. ಎಲ್ಲನ ಇರ್ಲಿ ಅವ್ರದ್ದು, ಬೇರೆ ಕೆಲಸ ಮಾಡಕ್ಕೆ ಹೋಗಲ್ಲ, ಬರೀ ಡೆವಲಪ್ಮೆಂಟ್ ಮಾಡ್ಬೇಕು. ಎಲ್ಲಿ ಪ್ರಾಬ್ಲಮ್ ಇದೆ, ಎಲ್ಲಿ ಸ್ವಚ್ಛತೆ ಬೇಕಾಗಿದೆ, ಜನರಿಗೆ ತೊಂದರೆ ಎಲ್ಲಿದೆ, ಅಲ್ಲೇ ಐದೇ ನಿಮಿಷ ಒಳಗೆ ಹೋಗಿ ಅವರು ಸ್ಪಂದಿಸಿ ಕೆಲಸ ಮಾಡಕ್ ರೆಡಿ ಇರ್ತಾರೆ. ನಮ್ಮೆಲ್ಲ ಜನರು ಅವ್ರ ಜೊತೆಗಿದ್ದೀವಿ ಅಂತ ಹೇಳಿ ಹದಿನೈದನೇ ವಾರ್ಡ್ Ballari ಯ ಮಹಾ ಜನತೆ ನಾವೆಲ್ಲ ಅವ್ರ ಜೊತೆಗಿದ್ದೀವಿ. ನಮ್ಗೆ ಗ್ರಾಂಟ್ ಮಾಡಿಕೊಟ್ಟು ಇವತ್ತು ಭೂಮಿ ಪೂಜೆ ಮಾಡಿದ್ಕೋಸ್ಕರ ನಾವು ಅವ್ರಿಗೆ ಧನ್ಯವಾದ ನಮ್ಮ ಇಡೀ ಮನಸ್ಸಿನಿಂದ ನಾವು ಹೇಳಕ್ಕೆ ಸಾಹೇಬ್ರಿಗೆ ಇಷ್ಟಪಡ್ತೀವಿ. ಜ- ನಮಸ್ಕಾರ ಅಂತ ಹೇಳಿ ಸಾಹೇಬ್ರಿಗೆ ಹೇಳ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ರೆಡ್ಡಿ ಸರ್ ಬಂದಾಗ ನಾವು ಕಾಣ್ತಾ ಇದ್ವಿ. ಎಸ್ಪೆಷಲಿ ಹದಿನೈದೇ ವಾರ್ಡಲ್ಲಿ ನಮ್ಗೆ ಅನುದಾನ ಬಹಳಷ್ಟು. ಮೊನ್ನೆ ತಾನೇ ಒಂದು ಆರು ತಿಂಗಳ ಕೆಳಗ ಇಪ್ಪ ಎರಡು ಕೋಟಿ ಅನುದಾನ ನೀಡಿದ್ರು. ಮತ್ತೆ ಇದು ಬ್ರಿಡ್ಜ್ ಇದು ಮತ್ತೆ ಎರಡು ಕೋಟಿ ಅನುದಾನ ನೀಡಿದ್ದಾರೆ. ನಮ್ಮ ನೂರ್ ಮೊಹಮ್ಮದ್ ಅವರು ಕಾರ್ಪೊರೇಟರ್ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಪ್ಲಸ್ ಅವರ ಭರತ್ ರೆಡ್ಡಿ ಆಶೀರ್ವಾದದಿಂದ ನಮ್ಮ ವಾರ್ಡ್ಗೆ ಬಹಳ ಅನುದಾನ ಸಿಗ್ತಾ ಇದೆ.
ನಮ್ಮ Ballari ನಗರ ಶಾಸಕರಾದ ನಾರಾ ಭರತ್ ರೆಡ್ಡಿ ಅವರು ಅವರು ಸರ್ವ ಜನಾಂಗದ ನಾಯಕರಾಗಿದ್ದಾರೆ. ಪ್ರತಿಯೊಂದು ಏನೇ ಸಮಸ್ಯೆ ಇರಲಿ ಜನಸಂಪರ್ಕದಲ್ಲಿ ಬಂದು ಇಮಿಡಿಯೇಟ್ಲಿ ಸ್ಪಂದಿಸ್ತಾರೆ.
ಅವರು ಅವರನ್ನು ಎಷ್ಟು ಹೇಳಿದ್ರು ಕಡಿಮೆ ಐತೆ.
ಜನತೆಗೆ ಒಂದು Ballari ಜನತೆಗೆ ಒಂದು ಮುಖ್ಯವಾದ ವಿಷಯವನ್ನು ತಿಳಿಸ್ಬೇಕಂತ ಇದ್ದೀನಿ. ಎರಡ್ ಸಾವಿರ ಹದಿನೈದರಲ್ಲಿ ಎರಡ್ ಸಾವಿರ ಇಪ್ಪತ್ತರಲ್ಲಿ Ballari ಹೆಂಗಿತ್ತು, ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗ್ತಿದೆ ಅಂತ ಎಲ್ಲರೊಂದು ಗಮನಕ್ಕೆ ತಿಳ್ಕೊಬೇಕಾದಂತ ಜನ. ನೆಕ್ಸ್ಟ್ ಎಲೆಕ್ಷನ್ ಬಂದ್ರು ಈ ತರ ಡೆವಲಪ್ಮೆಂಟ್ Ballari ಮುಂದೆ ಮುಂದೆ ಹೋಗ್ಬೇಕು. ಎಲ್ಲಾ ತರ ಒಂದು ಇಂಟರ್ನ್ಯಾಷನಲ್ ಸಿಟಿ ಲೆವೆಲ್ ಅಲ್ಲಿ ಅವ್ ಮಾಡಕ್ಕೆ ಅವಕಾಶ ಮಾಡ್ತಿದ್ದಾರೆ ನಮ್ಮ ಭರತ್ ರೆಡ್ಡಿ ಸರ್ ಅವರು. ಇದೇ ರೀತಿ ಕಂಟಿನ್ಯೂ ಇರ್ಲಿ ಅಂತ ನಮ್ಮ ಅಭಿಪ್ರಾಯ. Thank you.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.